ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮ ಒಬ್ಬೊಬ್ಬರನ್ನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ದೇವಾದಿ ದೇವನ ಕೃಪೆಯು ಅನುಗ್ರಹವು ನಮ್ಮ ಮೇಲೆ ಇರುವ ತನಕ ಎಲ್ಲ ಕಾರ್ಯಗಳಲ್ಲಿ ಜಯವು, ಸಹಾಯವು, ಉದ್ಧಾರವು ಆತನಿಂದ ಉಂಟಾಗುತ್ತದೆ. ನನ್ನ ಪ್ರಿಯ ದೇವಜನವೇ, ಒಂದು ಹಾಡು ಹಿಂಪಾಗಿದ್ದರೆ ಅದನ್ನು ಆನಂದವಾಗಿ ಕೇಳಬಹುದು. ಆದರೆ ಅದು ಸರಿಯಿಲ್ಲ ಎಂದರೆ ಅದನ್ನು ನಾವು ಕೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೆಯೇ ಜೀವಿತ ಸಂತೋಷಕರವಾಗಿಯೂ ಆನಂದಕರವಾಗಿಯೂ ಇದ್ದರೆ ಏನೂ ಸಮಸ್ಯೆ ಇಲ್ಲ. ಆದರೆ ಜೀವಿತ ಹಿಂಪಾಗಿ ಇರುವುದಿಲ್ಲ, ನಮಗೆ ಹಿಂಸೆಯು ಇಕ್ಕಟ್ಟು ಕಷ್ಟಗಳು ಉಂಟಾಗುತ್ತವೆ. ಹಾಗಾದರೆ ಹಿಂಸೆಯು ಇಕ್ಕಟ್ಟು ಸಮಸ್ಯೆಗಳು ಉಂಟಾದಾಗ ಸಂತುಷ್ಟವಾಗಿರುವುದು ಹೇಗೆ? ನಮ್ಮ ದುಃಖವನ್ನು ಹೆಚ್ಚಿಸಿ ಸಂತೋಷವನ್ನು ಹಾಳು ಮಾಡುವ ಪರಿಸ್ಥಿತಿಗಳು ಬಂದಾಗ ಧೈರ್ಯ ತೆಗೆದುಕೊಳ್ಳುವುದು ಹೇಗೆ? ಅವುಗಳನ್ನು ಎದುರಿಸುವುದು ಹೇಗೆ? ಈ ದಿನ ದೇವರ ವಾಕ್ಯವು ನಮಗೆ ವಿಶೇಷವಾದಂಥ ಆಲೋಚನೆಯನ್ನು ಕೊಟ್ಟು ನಾವು ಧೈರ್ಯವಾಗಿ ಮುಂದಕ್ಕೆ ಸಾಗುವಂತೆ ಮಾಡುತ್ತದೆ. ಹಾಗಾದರೆ ಬನ್ನಿ, ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆ 12ನೇ ಅಧ್ಯಾಯ 10ನೇ ವಾಕ್ಯ. ಆದದರಿಂದ ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲಾವಸ್ಥೆಯು, ತಿರಸ್ಕಾರವು, ಕೊರತೆಯು, ಹಿಂಸೆಯು, ಇಕ್ಕಟ್ಟು ಸಂಭವಿಸಿದಾಗ ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ. ಆಮೇನ್, ಹಾಲೆಲೂಯ. ಈ ಪೌಲನಂತೆ ನಾವು ಇರಲಿಕ್ಕೆ ಸಾಧ್ಯವಾಗುತ್ತದ? ಪೌಲನು ಹೇಳುತ್ತಿರುವಂಥದ್ದು, ನನಗೆಲ್ಲ ಒದಗಿ ಬಂದಾಗ, ನನಗೆಲ್ಲ ಸಿಕ್ಕಿದಾಗ, ನನಗೆಲ್ಲ ನಡೆದಾಗ ನಾನು ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ಏನೋ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ ಎಂಬುದಾಗಿ. ಇದು ಸಾಧಾರಣ ಜನರಾದಂಥ ನಮಗೆ ಅಷ್ಟು ಸುಲಭದ ವಿಷಯ ಅಲ್ಲ. ಒಬ್ಬ ವ್ಯಕ್ತಿ ಪರಿಪೂರ್ಣವಾಗಿ ಒಂದು ಆತ್ಮೀಕವಾಗಿ ಬಲವಾಗಿದ್ದಾನೆ ಎನ್ನುವುದನ್ನು ಈ ಒಂದು ವಾಕ್ಯವು ಸೂಚಿಸುತ್ತದೆ. ನೀವು ನಿಜವಾಗಿಯೂ ಎಷ್ಟರ ಮಟ್ಟಿಗೆ ಕ್ರಿಸ್ತನಲ್ಲಿ ದೃಢವಾಗಿ ಬಲವಾಗಿ ಇದ್ದೀರಿ ಎಂಬುದು ಈ ಒಂದು ವಾಕ್ಯವು ತಿಳಿಯಪಡಿಸುತ್ತದೆ.
ಈ ವಾಕ್ಯದಂತೆ ಎಸ್, ನನ್ನ ಜೀವಿತದಲ್ಲಿ ಅದು ನಿರ್ಬಲತೆ ಬರಲಿ, ಅದು ತಿರಸ್ಕಾರ ಬರಲಿ, ಅದು ಕೊರತೆ ಬರಲಿ, ಅದು ಹಿಂಸೆ ಬರಲಿ, ಇಕ್ಕಟ್ಟೆ ಬರಲಿ, ನಾನು ಕದಲುವುದಿಲ್ಲ ಎಂದು ನೀವು ಹೇಳಲಿಕ್ಕೆ ಸಾಧ್ಯವಾಗುತ್ತದ? ಹಾಗಾದರೆ ನಿಮ್ಮ ನಂಬಿಕೆ ದೊಡ್ಡದು, ನಿಮ್ಮ ನಂಬಿಕೆ ದೊಡ್ಡದು. ಯಾಕೆಂದರೆ ಎಷ್ಟು ತಿರಸ್ಕಾರವೂ ಬಂದರೂ ಕೂಡ, ಹಿಂಸೆಯು ಬಂದರೂ ಕೂಡ, ಅವಮಾನವಾದರೂ ಕೂಡ, ಸಹಾಯವು ಸಿಗದೇ ಇದ್ದರೂ ಕೂಡ ನೀವು ದೃಢವಾಗಿ ಇದ್ದೀರಾ. ದೇವರಿಗೆ ಸ್ತೋತ್ರ. ನನ್ನ ಪ್ರಿಯ ದೇವಜನವೇ, ಇದು ಸಾಧ್ಯವಾಗಿರಲಿಲ್ಲವಂದರೆ ನಮ್ಮ ನಂಬಿಕೆಯು ಖಂಡಿತ ದೃಢವಾಗಿಲ್ಲ, ನಾವು ಅಲುಗಾಡ್ತಾ ಇದ್ದೇವೆ ಅಂತ. ಅನೇಕ ಸಂದರ್ಭಗಳಲ್ಲಿ ಜೀವಿತವು ಕೊಡುವ ಕಷ್ಟ, ಮನುಷ್ಯರು ಮಾಡುವಂಥ ಮೋಸ ಅಲ್ವಾ, ನಮಗೆ ಒದಗಿ ಬರುವಂಥ ನಷ್ಟದನ್ನು ನೋಡುವಾಗ ನಮ್ಮ ಜೀವಿತವು ಕುಗ್ಗಿ ಹೋಗುವುದು ಸುಲಭ. ಆದರೆ ಪೌಲನು ಹೇಳುವಂಥ ಮಾತು ಕ್ರಿಸ್ತನ ನಿಮಿತ್ತ. ನೋಡಿ, ಜೀವನ ಅನ್ನೋದು ಒಂದು ತಂದೆ ತಾಯಿಗಳು ಯಾರಾದರೂ ಕೂಡ ಒಂದು ಕೆಲಸಕ್ಕೆ ಹೋಗಿರ್ತಾರೆ. ಆ ಕೆಲಸದ ಜಾಗದಲ್ಲಿ ತುಂಬ ಕಷ್ಟ, ತುಂಬ ಸಮಸ್ಯೆ, ಕೆಲಸನೇ ಮಾಡೋಕ್ಕಾಗಲ್ಲ. ಅಲ್ಲಿನ ಜನಗಳ ಒತ್ತಡ, ಅಲ್ಲಿನ ಕೆಲಸದ ಒತ್ತಡ ತುಂಬ ತೊಂದರೆ ಕೊಡ್ತಾ ಇರ್ತದೆ. ಅವ್ರು ಅಂದ್ಕೊಳ್ತಾರೆ ಮಧ್ಯದಲ್ಲಿಯೇ ಬಿಟ್ಟು ಹೊರಟೋಗ್ಬಿಡೋಣ ಅಲ್ವಾ. ಆ ಜನಗಳು ಕೊಡುವ ಟಾರ್ಚರ್, ಆ ಪರಿಸ್ಥಿತಿ, ಆ ವಾಸನೆ, ಇಲ್ಲವೇ ಯಾವುದಾದ್ರೂ ಒಂದು ಪರಿಸ್ಥಿತಿ ಅಲ್ಲಿ ಬೇಡ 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 ಬೇಡ, ಮಧ್ಯದಲ್ಲಿ ಬಿಟ್ಟು ಹೊರಟೋಗ್ಬಿಡೋಣ, ಇವ್ರಿಗೂ ಯಾಕೆ ಕೆಲಸ ಮಾಡಬೇಕು, ಇಂಥ ಜಾಗದಲ್ಲಿ ನಾನು ಯಾಕಿರಬೇಕು ಅಂತ ಅನಿಸುತ್ತದೆ. ಆದರೆ ಮಕ್ಕಳನ್ನು ನೆನೆಸಿ, ಮನೆಯನ್ನು ನೆನೆಸಿ ನಾವೇನು ಮಾಡ್ತೀವಿ ಗೊತ್ತಾ? ಅಲ್ಲೇ ಸಹಿಸುತ್ತಾ ಇರುತ್ತೇವೆ. ಇಷ್ಟು ಇಲ್ಲ ಅಂದರೆ ಎಷ್ಟೋ ಸಾರಿ ಎಷ್ಟೋ ಜನರು ಆಫೀಸುಗಳನ್ನು ಬಿಟ್ಟು ನಾನು ಬರಲ್ಲ, ನಾನು ಮಾಡಲ್ಲ ಅಂತ ಹೊರಟೋಗ್ಬಿಡ್ತಾ ಇದ್ರು. ಆದರೆ ಮಕ್ಕಳು, ನಾನು ಕಳೆದ ದಿನಗಳಲ್ಲಿ ಹೇಳ್ತಾ ಇದ್ದೆ, ಈ ಬ್ಯಾಚುಲರ್ಸ್ ಇದ್ದಾರಲ್ವ, ಮದುವೆ ಆಗದೆ ಇರುವಂಥವರು, ಯಾರಾದರೂ ಒಂದು ಮಾತು ಬಾಸು ಇಲ್ಲವೇ ಹಿರಿಯ ಅಧಿಕಾರಿ, ಮೇಲಧಿಕಾರಿ ಒಂದು ಮಾತು ಬೈದರೆ, ನಿಮ್ಮ ಕೆಳಗಡೆ ನಾನು ಕೆಲಸ ಮಾಡಲ್ಲ, ನಾನು ಯಾಕೆ ಕೆಲಸ ಮಾಡಬೇಕು ಅಂತ ಬಿಟ್ಟು ಬೇರೆ ಕಂಪನಿ, ಬೇರೆ ಆಫೀಸು, ಬೇರೆ ಕೆಲಸ ನೋಡ್ಕೊಬಿಡ್ತಾರೆ. ಅದೇ ಮದುವೆ ಆಗಿದ್ದರೆ, ಅಯ್ಯೋ ಮನೆ ಬಾಡಿಗೆ ಕಟ್ಟಬೇಕು, EMI ಕಟ್ಟಬೇಕು, ಸಾಲ ಕಟ್ಟಬೇಕು, ಚೀಟಿ ಕಟ್ಟಬೇಕು, ಕೆಲಸ ಬಿಟ್ಬಿಟ್ರೆ ಹೇಗೆ? ಅವರು ಬೈದರು ಬೈಸ್ಕೊಂಡು, ಅವರು ಅವಮಾನಿಸಿದ್ರು ಅವಮಾನಿಸಿಕೊಂಡು ಇರುತ್ತಾರೆ. ಯಾವುದರ ನಿಮಿತ್ತ? ಕುಟುಂಬದ ನಿಮಿತ್ತ, ಮಕ್ಕಳ ನಿಮಿತ್ತ, ಪರಿಸ್ಥಿತಿಯ ನಿಮಿತ್ತ, ಮರ್ಯಾದೆಯ ನಿಮಿತ್ತ. ಇವತ್ತು ನಿಮ್ಮಲ್ಲಿ ಹಾಗೆ ಅಲ್ವಾ?
ಎಷ್ಟೋ ಸಾರಿ ಆ ಸ್ಥಳವನ್ನು ಬಿಟ್ಟುಬಿಡಬೇಕು ಅಂದ್ಕೊಂಡ್ರಿ, ಕೆಲಸನೇ ಬಿಟ್ಬಿಡ್ಬೇಕು ಅಂದ್ಕೊಂಡ್ರಿ. ಆದರೆ ಕುಟುಂಬದ ನಿಮಿತ್ತ, ಮರ್ಯಾದೆಯ ನಿಮಿತ್ತ, ನಿಮ್ಮ ಯಾವುದೇನೋ ಅವಕಾಶದ ನಿಮಿತ್ತ ನೀವಲ್ಲೇ ಇದ್ದೀರಾ. ಈ ದಿನ ವಿಶ್ವಾಸಿಗಳಾಗಿರುವಂಥ ನಾವು ನಿಜವಾಗಿಯೂ ತಿಳ್ಕೊಳ್ಳಬೇಕಾಗಿದ್ದೇನೆಂದರೆ, ನಾವು ಯಾಕೆ ಅವಮಾನವನ್ನು ಸಹಿಸ್ಕೊಳ್ತಾ ಇದ್ದೀವಿ, ಯಾಕೆ ಈ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀವಿ ಅಂದರೆ ಕ್ರಿಸ್ತನ ನಿಮಿತ್ತವಾಗಿರಬೇಕು. ಯಾರು ಏನೇ ಟಾರ್ಚರ್ ಕೊಟ್ಟರು ಯೇಸು ಕ್ರಿಸ್ತನ ನಿಮಿತ್ತವಾಗಿ ನಾವು ದೃಢವಾಗಿ ನಿಲ್ಲಬೇಕು. ಮಾತ್ರವಲ್ಲದೆ ನಮಗೆ ಸಂಭವಿಸುವಂಥವುಗಳು ಎಂಥವು ಸಂಭವಿಸುತ್ತದೆ? ವಾಕ್ಯವು ಹೇಳುತ್ತದೆ, ಒಂದು, ನನಗೆ ನಿರ್ಬಲಾವಸ್ಥೆಯು. ನಿಜವಾಗಿ ಅನೇಕ ಸಾರಿ ನಮ್ಮ ಬಲವೆಲ್ಲ ಹೋಗ್ಬಿಡುತ್ತದೆ, ಇರುವ ಬಲವೆಲ್ಲ, ಧೈರ್ಯವೆಲ್ಲ ಹೋಗ್ಬಿಡುತ್ತೆ. ನಮಗನಿಸುತ್ತೆ, ಇದೇನಪ್ಪ, ನಾನೆಷ್ಟು ಮೊದಲು ಸ್ಟ್ರಾಂಗ್ ಆಗಿದ್ದೆ, ಮೊದಲು ಎಷ್ಟು ಚೆನ್ನಾಗಿದ್ದೆ, ಇವಾಗ ನನಗೆ ಬಲನೇ ಇಲ್ಲ. ಆದರೆ ಕ್ರಿಸ್ತನ ನಿಮಿತ್ತವಾಗಿ ಆ ನಿರ್ಬಲಾವಸ್ಥೆಯನ್ನು ಕೂಡ ಸಹಿಸಿಕೊಳ್ಳುತ್ತೇವೆ. ಎರಡು, ತಿರಸ್ಕಾರವನ್ನು ಸಹಿಸಿಕೊಳ್ತೇವೆ. ಹೌದು ದೇವಜನವೇ, ಆಫೀಸುಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ, ಹಾಸ್ಪಿಟ್ಲ್ಗಳಲ್ಲಿ ನೀವೆಲ್ಲೋ ಕೆಲಸ ಮಾಡ್ತಾ ಇರ್ತೀರ. ಅಲ್ಲಿ ಮೇಲಧಿಕಾರಿ, ಅಲ್ಲಿರುವಂಥ ವ್ಯಕ್ತಿಗಳು ನಿಮ್ಮನ್ನು ಬೈದರೂ ಬೈಸ್ಕೊಳ್ತೀರ. ಮನೆಯಲ್ಲಿ ಬಂದು ಯಾರಾದರೂ ಒಂದು ಮಾತಂದರೆ ಸಹಿಸಕ್ಕಾಗಲ್ಲ. ಅಲ್ಲಿ ತಿರಸ್ಕಾರ ಮಾಡಿದರೂ ಪರವಾಗಿಲ್ಲ, ಮನೆಯಲ್ಲಿ ನಾವು ಸಹಿಸಲ್ಲ. ಯಾಕೆ? ಅಲ್ಲಿ ಬೇರೆಯವರು, ಇಲ್ಲಿ ನಮ್ಮವರು ಅಲ್ವಾ? ನಮ್ಮವ್ರ ಹತ್ರ ನಾವು ತಿರಸ್ಕಾರ ಸಹಿಸಲ್ಲ. ಮನೆಯಲ್ಲಿ ಏನಾದರೂ ತಿರಸ್ಕಾರ ಮಾಡಿದರೆ ಸಹಿಸಲ್ಲ, ಆದರೆ ಬೇರೆ ಕಡೆಯಲ್ಲಿ ಸಹಿಸ್ತೇವೆ. ಹಾಗೇನೆ ಕ್ರಿಸ್ತನಿಗೋಸ್ಕರ ನಾವೇನು ಮಾಡ್ತೀವಿ? ಬೇರೆಯವರು ನಮಗೆ ಕೊಡುವಂಥ ತಿರಸ್ಕಾರದ ಮನೋಭಾವನೆಯನ್ನು ಕೂಡ ನಾವು ಎದುರಿಸುತ್ತೇವೆ. ಆದರೆ ದೇವರು ನಮ್ಮನ್ನು ತಿರಸ್ಕರಿಸಿದರೆ ನಾವು ಖಂಡಿತವಾಗಿ ಏನು ಮಾಡೋದಿಲ್ಲ, ಅದನ್ನು ಸಹಿಸಲಿಕ್ಕೆ ಆಗುವುದಿಲ್ಲ. ತಿರಸ್ಕಾರದ ಕುರಿತಾಗಿ ನಾವು ನೋಡುವಾಗ ಒಂದು ತಾಯಿ ಯೇಸುವನ್ನು, ಯೇಸುವಿನ ಶಿಷ್ಯರನ್ನು ಹಿಂಬಾಲಿಸುತ್ತಾ ಬರುತ್ತಾಳೆ. ಸ್ವಾಮಿ, ನನ್ನ ಮಗಳಿಗೆ ಹುಷಾರಿಲ್ಲ, ನನ್ನ ಮಗಳನ್ನು ಸೌಖ್ಯ ಮಾಡು ಎಂದು ಆತನ ಹಿಂದೆ ಬರಲಿಕ್ಕೆ ಪ್ರಾರಂಭಿಸ್ತಾಳೆ. ಇವರು ಆಕೆಯನ್ನು ಹಿಡಿಸ್ಕೊಳ್ಳದೆ ತಿರಸ್ಕಾರ ಮಾಡಿ ಹೋಗ್ತಾ ಇರ್ತಾರೆ. ಬೇರೆ ಯಾರಾದರೂ ತಿರಸ್ಕಾರ ಮಾಡಿದರೆ ಓಕೆ, ನಮ್ಮವರೇ ನಮ್ಮನ್ನು ತಿರಸ್ಕಾರ ಮಾಡಿದರೆ ನಮಗೆ ತುಂಬ ನೋವು, ವೇದನೆ ಉಂಟಾಗ್ತದೆ. ನಾವು ಪ್ರೀತಿಸುವವರು ನಮ್ಮನ್ನು ತಿರಸ್ಕಾರ ಮಾಡಿದರೆ ತುಂಬ ನೋವಾಗುತ್ತದೆ. ಹಾಗೆ ಯೇಸುವಿನ ಬಳಿಗೆ ಆ ಸ್ತ್ರೀ ಬರುತ್ತಿದ್ದಾಗ ಯೇಸು ಸ್ವಾಮಿ ಆತನ ಶಿಷ್ಯರು ಕೂಡ ಅದನ್ನು ಇಡಿಸಿಕೊಳ್ಳದೆ ತಿರಸ್ಕಾರ ಮನೋಭಾವದಿಂದ, ತಿರಸ್ಕಾರ ಅಂದ್ರೆ ಏನು ಗೊತ್ತಾ?
ಅಲ್ಲಿ ಅವರು ಹಿಂಬಾಲಿಸಿ ಬಂದರೂ ಕೂಡ ತಿರಸ್ಕಾರ ಮನೋಭಾವದಿಂದ ಹೋಗ್ತಾ ಇದ್ರು. ಮುಂದೆ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಸ್ತ್ರೀ ಬಿಡದೆ ಬಿಡದೆ ಹಿಂದೆ ಬರ್ತಾ ಇದ್ದಾರೆ. ಎಷ್ಟು ಸಾರಿ ಕೂಗಿದ್ರು, ಎಷ್ಟು ಬೇಡಿಕೊಂಡ್ರು, ಎಷ್ಟು ಅಂಗಲಾಚಿದ್ರು, ಹಿಂತಿರುಗಿ ನೋಡಲಿಲ್ಲ, ಅವರು ನಿಂತುಕೊಳ್ಳಿಲ್ಲ, ಆಕೆಗೆ ಸಹಾಯ ಮಾಡಲಿಲ್ಲ. ಆದರೂ ನನ್ನ ದೇವರು ಕ್ರಿಸ್ತನು ತಾನೇ ತಿರಸ್ಕಾರ ಮಾಡಿದರು ಅಂತ ಹೇಳಿಬಿಟ್ಟು ಆಕೆ ಅವರನ್ನು ಹಿಂಬಾಲಿಸುತ್ತಾ ಹೋದರು. ಶಿಷ್ಯರು ಒಂದು ಟೈಮಲ್ಲಿ ಅಂದರು, ಸ್ವಾಮಿ, ಆಗ ಆಕೆನ ಮನೆಗೆ ಕಳಿಸ್ಬಿಡು, ಯಾಕೆ ಇಂತೆ ಬರ್ಕೊಂಡು ಕೂಗಾಡ್ತಾ ಬರ್ತಾ ಇದ್ದಾರೆ, ನೀವು ತಿರಸ್ಕಾರ ಮಾಡ್ತಾ ಬರ್ತಾ ಇದ್ದೀರಾ. ಆದರೆ ಒಂದು ಸಾರಿ ಏಸಪ್ಪ ನಿಂತ್ಕೊಂಡು ಏನು ಬೇಕು ನಿನಗೆ ಅಂತ ಕೇಳ್ತಾರೆ. ಅಯ್ಯ, ನನ್ನ ಮಗಳಿಗೆ ಹುಷಾರಿಲ್ಲ. ನೀವು ನಾನು ಕೆಲವು ಸಂದರ್ಭಗಳಲ್ಲಿ ಹಿರಿಯರೇ, ದೊಡ್ಡವರೇ, ತಂದೆ ತಾಯಿಗಳೇ, ನಮಗೆ ಕೇಳಿಕೊಳ್ಳುವುದರ ಬದಲು ನಮ್ಮ ಮಕ್ಕಳಿಗೆ ಕೇಳಿಕೊಳ್ಳೋದು ಜಾಸ್ತಿ. ನಮಗಾಗಿ ನಾವು ಬೇಡಿಕೊಳ್ಳುವುದಕ್ಕಿಂತ ನಮ್ಮ ಮನೆಯವರಿಗಾಗಿ ಬೇಡಿಕೊಳ್ಳುವುದು ಅಧಿಕ. ಹೌದಾ ಇಲ್ವಾ ನೀವೇ ಹೇಳಿ? ನಮ್ಮ ನೋವು ಎಷ್ಟೇ ಇದ್ದರೂ ಕೂಡ ನಮ್ಮ ಕುಟುಂಬಕ್ಕಾಗಿ, ಮಕ್ಕಳಿಗಾಗಿ, ನಮ್ಮ ಮನೆಗಾಗಿ, ಮರ್ಯಾದೆಗಾಗಿ ನಾವು ದೇವರ ಹತ್ರ ಬೇಡಿಕೊಳ್ಳುತ್ತಾ ಇರ್ತೇವೆ. ನೋಡಿ, ಈ ರೀತಿಯಾಗಿ ಆಕೆ ಬೇಡಿಕೊಂಡಾಗ ಸ್ವಾಮಿ ತಿರಸ್ಕಾರ ಮಾಡಿದರು. ಆದರೂ ಆಕೆ ಕ್ರಿಸ್ತನ ನಿಮಿತ್ತ ಅದನ್ನು ಸಹಿಸಿಕೊಂಡಳು. ಇದನ್ನ ವಾಕ್ಯವನ್ನು ಆಲಿಸುತ್ತಿರುವ ದೇವಜನವೇ, ನೀವು ನಾನು ಕ್ರಿಸ್ತನ ನಿಮಿತ್ತಾನೆ, ಅದು ನಿರ್ಬಲ ಅವಸ್ಥೆ ಆಗಿರಬಹುದು, ತಿರಸ್ಕಾರ ಆಗಿರಬಹುದು, ಮೂರನೇದು ಕೊರತೆ ಆಗಿರಬಹುದು, ಹಿಂಸೆ ಆಗಿರಬಹುದು, ಇಕ್ಕಟ್ಟಾಗಿರಬಹುದು. ಸಂಭವಿಸಿದಾಗ ಪೌಲನು ಹೇಳ್ತಾನೆ, ನಾನು ಸಂತುಷ್ಟನಾಗಿದ್ದೇನೆ. ಇದು ಹೇಳಲಿಕ್ಕೆ ಸಾಧ್ಯವಾಗ್ತದ? ಎಲ್ಲ ಚೆನ್ನಾಗಿ ನಡೆದಾಗ, ನಾನು ಹೇಳಿದ ಹಾಗೆ ಪ್ರಾರಂಭದಲ್ಲಿ ಹಾಡು ಚೆನ್ನಾಗಿ ಸಂತೃಪ್ತಿಕರವಾಗಿ, ಸಮಾಧಾನಕರವಾಗಿ, ಆಹ್ಲಾದಕರವಾಗಿದ್ದರೆ ಕೇಳಿಸ್ಕೊಳ್ತೇವೆ. ಅದೇ ಹಾಡು ಚೆನ್ನಾಗಿಲ್ಲ ಅಂದರೆ ಕೇಳಿಸ್ಕೊಳ್ಳೋದಿಲ್ಲ. ಹಾಗೇನೆ ಜೀವಿತದಲ್ಲಿ ಬರುವಂಥ ಹೋರಾಟಗಳೇನಾದರೂ ಇದ್ದರೆ ಅವುಗಳನ್ನು ಎದುರಿಸಲಿಕ್ಕೆ ಆಗೋದಿಲ್ಲ. ನೋಡಿ, ಪೌಲನು ಮಾತ್ರ ಈ ಕೊರತೆ, ಸಂಕಷ್ಟ, ಸಮಸ್ಯೆ, ನಿರ್ಬಲಾವಸ್ಥೆ, ತಿರಸ್ಕಾರ ಇದೆಲ್ಲರೂ ಬಂದರೂ ಕೂಡ ಇದೆಲ್ಲ ಸಂಭವಿಸಿದಾಗಲೂ ಸಂತುಷ್ಟನಾಗಿದ್ದೇನೆ ಎಂದು ಹೇಳ್ತಾನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ನಾನು ಆವಾಗ ಬಲವುಳ್ಳವನಾಗಿದ್ದೇನೆ. ನಂಬಿಕೆ ದೃಢವಾಗಿದ್ದರೆ, ಸ್ಟ್ರಾಂಗ್ ಆಗಿದ್ದರೆ ಕರ್ತನ ನಿಮಿತ್ತ ಎಲ್ಲವನ್ನ ಸಹಿಸಿಕೊಳ್ತೇವೆ. ದೇವರೇ, ಇನ್ನು ಸ್ವಲ್ಪ ಕಾಲ ತಾನೆ, ಇನ್ನು ಸ್ವಲ್ಪ ದಿನ ತಾನೆ, ಇದು ಸಹಿಸ್ತೇನೆ ಅಂತಿರ್ತೀವಿ ಅಲ್ವಾ? ಇನ್ನು ಸ್ವಲ್ಪ ಕಾಲ, ಇನ್ನು ಸ್ವಲ್ಪ ಕಾಲ ಅಂತ ಕೆಲವರು ಎಷ್ಟೋ ಜನ ಆಫೀಸುಗಳಲ್ಲಿ ಎಷ್ಟೋ ವರ್ಷಗಳನ್ನು ನೀವು ಕಳೆದಿರ್ತೀರ. ಸ್ವಲ್ಪ ದಿನ ಸ್ವಲ್ಪ ದಿನ ಅಂತ ನಿಮ್ಮ ಮನೆಯಲ್ಲಿ ನೀವು ಎಷ್ಟೋ ವರ್ಷಗಳನ್ನು ಕಳೆದಿರ್ತೀರ ಅಲ್ವಾ?
ನೀವು ಹಿಂತಿರುಗಿ ನೋಡುವಾಗ, ಅಯ್ಯೋ, ಒಂದೊಂದು ದಿನ ನಾನು ಹಾದು ಹೋದ ಆ ಟಾರ್ಚರ್, ಆ ಒಂದು ನೋವು, ಹೀಯಾಳಿಕೆ, ಅವಮಾನ, ಕೊರತೆ, ಸಮಸ್ಯೆ, ಅಬ್ಬಬ್ಬಬ್ಬ ಸಾಕಪ್ಪ ಅಂತ ಅಂದ್ಕೊಂಡಿದ್ದೀರಲ್ವ. ಆದರೆ ಯಾಕೆ ನೀವಿನ್ನೂ ಅದೇ ಆಫೀಸಲ್ಲಿದ್ದೀರಾ, ಇನ್ನೂ ಯಾಕೆ ಕಷ್ಟದಲ್ಲಿದ್ದೀರಂದರೆ ಕುಟುಂಬಕ್ಕಾಗಿ, ಕೆಲವು ಸಂದರ್ಭಗಳಲ್ಲಿ ಕರ್ತನಿಗಾಗಿ ಅಂತ ನಾವು ನೋಡುತ್ತಾ ಇದ್ದೇವೆ. ಕೊರಿಂಥದವರಿಗೆ ಬರೆದ 2ನೇ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ, ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ, ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದೆಸೆಗೆಟ್ಟವರಲ್ಲ. ನೋಡಿ, ಪೌಲನು ಒಂದು ಮೆಚ್ಯೂರ್ಡ್ ಕ್ರಿಶ್ಚಿಯನ್, ಒಂದು ಬೆಳೆದ ಕ್ರೈಸ್ತವನ ವಿಶ್ವಾಸ ಹೇಗಿರುತ್ತದೆ ಎಂದು ವಾಕ್ಯದಲ್ಲಿ ಹೇಳ್ತದೆ. ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು, ಎಲ್ಲ ಕಡೆ, ಎಲ್ಲ ಕಡೆ, ಎಲ್ಲೇ ಹೋಗ್ರಿ, ಮನೆಯಲ್ಲಿ ಇಕ್ಕಟ್ಟು, ಆಫೀಸುಗಳಲ್ಲಿ ಇಕ್ಕಟ್ಟುಗಳು, ಆಚೆಗಡೆ ಇಕ್ಕಟ್ಟುಗಳು, ಯಾವ ಕಡೆ ಅಂತ ನೋಡೋದು, ಎಲ್ಲ ಕಡೆಗಳಲ್ಲಿ ಇಕ್ಕಟ್ಟು, ಇಕ್ಕಟ್ಟು ಸಮಸ್ಯೆ. ಇಂತಹ ಸಂದರ್ಭದಲ್ಲಿ ಆ ಸ್ತ್ರೀ ಯೇಸು ಸ್ವಾಮಿಯನ್ನು ಹುಡುಕಿಕೊಂಡು ಬಂದ ಹಾಗೆ ನಾವು ಬರಬೇಕು. ಸ್ವಾಮಿ ಉತ್ತರಿಸದಿದ್ದರು, ನಮಗೆ ಕೊರತೆ ಕೊಟ್ಟರು, ಕೆಲವು ಸಾರಿ ನಮ್ಮನ್ನು ತಿರಸ್ಕಾರ ಮಾಡಿದರು, ನಮಗೆ ಹಿಂಸೆ ಆದರೂ ಇಕ್ಕಟ್ಟಾದರೂ ಸ್ವಾಮಿಯನ್ನೇ ನಾವು ಹಿಂಬಾಲಿಸಬೇಕು. ಯಾಕೆಂದರೆ ನಮಗೆ ಇಕ್ಕಟ್ಟು ಸಂಭವಿಸಿದಾಗ ನಮ್ಮನ್ನು ಬಿಡಿಸುವವನು ಸ್ವಾಮಿಯಾಗಿದ್ದಾರೆ. ನಿಮ್ಮ ನೋವಿನಿಂದ, ನಿಮ್ಮ ಸಂಕಟದಿಂದ ನಿಮ್ಮನ್ನು ಬಿಡಿಸಲಿಕ್ಕೆ ಶಕ್ತನಾದ ದೇವರು ಯೇಸು ಸ್ವಾಮಿಯಾಗಿದ್ದಾರೆ. ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ದೃಢವಾಗಿರುವಂಥ ವ್ಯಕ್ತಿ ಹೇಳ್ತಾನೆ, ಸರ್ವ ವಿಧದಲ್ಲಿಯೂ ನನಗೆ ಇಕ್ಕಟ್ಟು ಸಂಭವಿಸಿದರೂ ನಾನು ಸಂಕಟ ಪಡೋದಿಲ್ಲ. ಇದು ಸುಲಭ ಅಂತೂ ಅಲ್ಲವೇ ಅಲ್ಲ. ಸಂಕಟ ಬಂದಾಗ ನಾವು ನೋವು ಹಾಗೇ ಆಗ್ತದೆ. ಇಲ್ಲಿ ಹೇಳ್ತದೆ, ಇಕ್ಕಟ್ಟು ಬಂದಾಗ ಸಂಕಟ ಬಂದೇ ಬರ್ತದೆ. ಆದರೆ ಪೌಲನು ಹೇಳ್ತಾನೆ, ನನಗೆ ಇಕ್ಕಟ್ಟು ಬಂದರೂ ಕೂಡ ನಾನು ಸಂಕಟ ಪಡುವವನಲ್ಲ, ನಾವು ದಿಕ್ಕು ಕಾಣದವರಾಗಿದ್ದರೂ ಕೂಡ ದೆಸೆಗಟ್ಟವರಲ್ಲ. ಹೌದು ಪ್ರಿಯರೇ, ಶೋಧನೆ ಬರುವುದು, ಶೋಧನೆ ಆಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ನಾನು ಏರ್ಪಡಿಸುವೆನೆಂದು ಸ್ವಾಮಿ ಹೇಳಿದ್ದಾರಲ್ಲ. ನೀವು ಸಹಿಸಬಹುದಾದ ಶೋಧನೆಯ ಹೊರತು ಅದಕ್ಕಿಂತ ಹೆಚ್ಚಾದದ್ದು ಯಾವುದು ಬರಗೊಡಿಸುವುದಿಲ್ಲ ಎಂದು ದೇವರು ಹೇಳ್ತಾ ಇದ್ದಾರೆ. ಹಾಗಾದರೆ ನಮ್ಮಲ್ಲಿ ಒಂದು ಸಹಿಸುವ ಶಕ್ತಿ ದೇವರಿಟ್ಟಿದ್ದಾರೆ, ತಾಳ್ಮೆಯ ಮನಸ್ಸು ನಮ್ಮಲ್ಲಿಟ್ಟಿದ್ದಾರೆ. ಒಂದು ಹೆಂಡತಿ, ಒಂದು ಸ್ತ್ರೀ, ಒಂದು ತಾಯಿ, ಒಂದು ಸಹೋದರಿ ಆ ಮನೆಗೆ ಎಷ್ಟೋ ಆಶೀರ್ವಾದ. ಅವರು ಸಹಿಸಿಕೊಳ್ಳದಿದ್ದರೆ, ಅವರು ನಿಂತುಕೊಳ್ಳದಿದ್ದರೆ, ಅವರು ಕಷ್ಟಪಡದಿದ್ದರೆ ಕುಟುಂಬ ಬೇಗನೆ ಹಾಳಾಗ್ತದೆ.
ಅಲ್ವಾ? ಪುರುಷನೂ ಹಾಗೇನೆ ನಿಂತುಕೊಳ್ಳದಿದ್ದರೆ ತುಂಬ ಕಠಿಣವಾಗ್ತದೆ. ನಾವು ಯಾವುದರ ನಿಮಿತ್ತ? ಕ್ರಿಸ್ತನ ನಿಮಿತ್ತ ಕಷ್ಟಗಳನ್ನು ಎದುರಿಸುವಂತೆ, ನಮ್ಮ ಕುಟುಂಬದ ನಿಮಿತ್ತ, ಮರ್ಯಾದೆಯ ನಿಮಿತ್ತ, ಉನ್ನತಿಯ ನಿಮಿತ್ತ ನಾವೆಲ್ಲವನ್ನು ಸಹಿಸಿಕೊಳ್ತಾ ಇದ್ದೇವೆ. ಅದಕ್ಕೆ ಯಾರು ಬಲ ಕೊಡ್ತಾ ಇದ್ದಾರೆ? ಕ್ರಿಸ್ತನು ಬಲ ಕೊಡ್ತಾ ಇದ್ದಾರೆ. ನಾವು ನಂಬಿರುವಂಥ ದೇವರು ನಮಗೆ ಬಲವನ್ನು ಕೊಡಲಿಕ್ಕೆ ಶಕ್ತನಾಗಿದ್ದಾರೆ. ಕುಗ್ಗಬೇಡಿರಿ. ಆ ಸ್ತ್ರೀ ಯೇಸುವನ್ನು ಹಿಂಬಾಲಿಸಿದಾಗ ಕೊನೆಗೆ ಯೇಸು ಸ್ವಾಮಿ ನಿಂತು, ನಿನಗೇನು ಬೇಕು ಅಂದಾಗ, ಸ್ವಾಮಿ ನನ್ನ ಮಗಳಿಗೆ ಸೌಖ್ಯವಾಗಬೇಕು ಅಂದರೆ, ಇಲ್ಲ ಇಲ್ಲ ಇಲ್ಲ, ನಾನು ಬಂದಿರೋದು ಇಸ್ರಾಯೇಲರಿಗೆ ಹೊರತು ಅನ್ಯರಿಗಲ್ಲ. ಎಲ್ಲಿಯಾದರೂ ಮಗುಗೆ ಕೊಡೋ ರೊಟ್ಟಿಯನ್ನು ನಾಯಿಗೆ ಹಾಕ್ತಾರಾ ಅಂತ ಕೇಳ್ತಾರೆ. ಅದರ ಅರ್ಥ ಮಗು, ಮಕ್ಕಳು ಅಂದರೆ ಇಸ್ರಾಯೇಲರು, ನಾಯಿಗಳು ಅಂದರೆ ಸಮಾರ್ಯರು, ಇಲ್ಲವೇ ಅನ್ಯ ಜನರು. ಆದರೆ ಇಲ್ಲಿ ಯೇಸುಸ್ವಾಮಿ ಆಕೆ ನಂಬಿಕೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಆದರೆ ಆಕೆ ಹೇಳ್ತಾರೆ, ಸ್ವಾಮಿ, ಕೆಲವು ಸಂದರ್ಭಗಳಲ್ಲಿ ಮೇಜಿನ ಮೇಲಿಂದ ರೊಟ್ಟಿ ಬಿದ್ದರೆ ನಾಯಿ ತಿನ್ನಲ್ವಾ? ಹಾಗೆ ಒಂದು ಕೃಪೆ ತೋರಿಸಯ್ಯ, ಒಂದು ಕನಿಕರ ತೋರಿಸಯ್ಯ ಎಂದಾಗ ಸ್ವಾಮಿ ಆಕೆಯನ್ನ ತಿರಸ್ಕಾರ ಮನೋಭಾವದಿಂದ ಪರೀಕ್ಷಿಸಿದರೂ ಆಕೆ ಮಾತ್ರ ಜಗ್ಗಲಿಲ್ಲ. ಈ ದಿನ ಹಾಗೇನೆ ದೇವರು ಉತ್ತರ ಕೊಡುವುದು ತಡವಾಯಿತೆಂದು ನೀವು ದೇವರನ್ನೇ ಬಿಟ್ಟು ಹೋಗ್ತೀರಾ? ದೇವರು ತಡ ಮಾಡ್ತಾ ಇದ್ದಾನಂತ ದೇವರು ವಿರೋಧವಾಗಿ ನಿಂತುಕೊಳ್ತೀರಾ? ಬೇಕಾಗಿಲ್ಲ ದೇವಜನವೇ. ಕ್ರಿಸ್ತನು ನಿಮಗೂ ನನಗೂ ಖಂಡಿತ ಸಹಾಯ ಮಾಡ್ತಾರೆ. ಆತನು ನಿಮ್ಮನ್ನು ನನ್ನನ್ನು ನಡೆಸ್ತಾರೆ. ಇದೇ ಕೊರಿಂಥದವರಿಗೆ ಬರೆದ 2ನೇ ಪತ್ರಿಕೆಯಲ್ಲಿ 4ನೇ ಅಧ್ಯಾಯದ 7ನೇ ವಚನದಲ್ಲಿ, ಬಲಾಧಿಕ್ಯವು ದೇವರದೇ ಹೊರತು ನಮ್ಮೊಳಗಿಂದ ಬಂದದ್ದಲ್ಲವೆಂದು ತೋರುವುದಕ್ಕಾಗಿ ಈ ನಿಕ್ಷೇಪವು ಮಣ್ಣಿನ ಘಟಕಗಳಲ್ಲಿ ನಮಗುಂಟು ಅಂತ ಹೇಳ್ತಾ ಇದೆ. ದೇವಜನ ಒಂದು ವಿಷಯವನ್ನು ಗಮನಿಸಿರಿ ವಾಕ್ಯದಲ್ಲಿ, ಬಲಾಧಿಕ್ಯವು ದೇವರದೇ ಹೊರತು ನಮ್ಮೊಳಗಿಂದ ಬಂದದ್ದಲ್ಲ. ಕೆಲವು ಸಂದರ್ಭಗಳಲ್ಲಿ ನಾನೆಷ್ಟು ಸಹಿಸಿಕೊಂಡೆ ಗೊತ್ತಾ, ನಾನೆಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ, ಎಷ್ಟು ತ್ಯಾಗ ಮಾಡಿದ್ದೀನಿ ಗೊತ್ತಾ. ಹೇಗೆ ಆ ತ್ಯಾಗ ಮಾಡಲಿಕ್ಕೂ ಕಷ್ಟಪಡಲಿಕ್ಕೂ ದೇವರು ಕೃಪೆ ತೋರಿಸದೆ ಹೋದರೆ, ಮನಸ್ಸು ಕೊಡದೆ ಹೋದರೆ ನಿನ್ನಿಂದ ನನ್ನಿಂದ ಎದುರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ದೇವರು ಏನು ಮಾಡ್ತಾ ಇದ್ದಾನೆ, ಈ ನಿಕ್ಷೇಪವು ಮಣ್ಣಿನ ಘಟಕಗಳಲ್ಲಿ ನಮಗುಂಟು ಅಂತ ಹೇಳ್ತದೆ. ಇರೋದು ಈ ಮಣ್ಣು ಶರೀರವಾದರೂ ದೇವರ ಮಹಿಮೆ ನಮ್ಮಲ್ಲಿದೆ. ಅದಿಲ್ಲದೆ ಹೋದರೆ ಈ ಸಂಕಟಗಳು, ಕೊರತೆಗಳು, ತಿರಸ್ಕಾರಗಳು, ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಅರ್ಥ ಆಗ್ತಾ ಇದೆಯಾ? ಈ ದಿನ ನಾವು ಹೇಳ್ತೀವಿ, ನಾನು ದುಡಿದು ದುಡಿದು ಅಂತ. ದುಡಿಲಿಕ್ಕೆ ಆರೋಗ್ಯ ಯಾರು ಕೊಟ್ಟರು? ನನ್ನ ಬುದ್ಧಿವಂತಿಕೆ ಬುದ್ಧಿ ಯಾರು ಕೊಟ್ಟರು? ಎಲ್ಲ ನನ್ನ ತಿಳುವಳಿಕೆ ಜ್ಞಾನ ಯಾರು ಕೊಟ್ಟರು? ಅಲ್ಲ, ಎಲ್ಲ ನಾನು ನಾನು ಅಂತೀವಿ. ತಿನ್ನುವ ಊಟ ಶಕ್ತಿಯಾಗಿ ಹೇಗೆ ಪರಿಣಮಿಸುತ್ತದೆ? ತಿನ್ನುವಂಥ ಆಹಾರ ರಕ್ತವಾಗಿ ಹೇಗೆ ಪರಿಣಮಿಸುತ್ತದೆ? ನಾವೇನಾದರೂ ಅಲ್ಲಿ ಅರೆದು ಮಿಷಿನ್ಗೆ ಹಾಕಿ ಅದನ್ನು ರೂಪಾಂತರ ಮಾಡ್ತಾ ಇದ್ದೀವ? ಹೇಗೆ ರಕ್ತವಾಗಿ ಮಾರ್ಪಟ್ಟು ದೇಹದ ತಲೆಯಿಂದ ಪಾದದವರೆಗೂ ಎಲ್ಲ ನರನಾಡಿಗಳಲ್ಲಿ ರಕ್ತ ಚಲಿಸುತ್ತದೆ? ಯಾರು ಮಾಡಿದರು ಅದನ್ನು? ದೇವರು ಮಾಡಿದರು. ಅಂದರೆ ನಮಗೆ ಗೊತ್ತಿಲ್ಲದ ಹಾಗೆ ದೇವರು ತನ್ನ ಕೃಪೆಯನ್ನು ಈ ರೀತಿಯಾಗಿ ತೋರ್ಪಡಿಸಿಕೊಡುತ್ತಾನೆ. ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ವಿಶ್ವಾಸ ಹೇಗಿದೆ? ತುಂಬ ಸಣ್ಣದಾಗಿ ಸ್ವಲ್ಪ ಸಮಸ್ಯೆಗಳು ಬರ್ತಾನೆ, ತಿರಸ್ಕಾರಗಳು ಬರ್ತಾನೆ, ಕೊರತೆಗಳು ಬರ್ತಾನೆ, ಸಂಕಟಗಳು ಬರ್ತಾನೆ, ಬಿದ್ದು ಹೋಗ್ತಾ ಇದ್ದೀರಾ? ಇಲ್ಲವೇ ಪೌಲನ ಹಾಗೆ ನಾನು ಯಾವತ್ತೂ ದುಃಖಿಸೋದಿಲ್ಲ, ನಾನು ಸಂತುಷ್ಟನಾಗಿದ್ದೇನೆ. ಯಾವಾಗ ಈ ಸಮಸ್ಯೆಗಳು ಸಂಭವಿಸಿದಾಗ, ತಿರಸ್ಕಾರ ಬಂದಾಗ, ಹಿಂಸೆ ಬಂದಾಗ, ಕೊರತೆ ಬಂದಾಗ, ಇಕ್ಕಟ್ಟು ಬಂದಾಗ ನಾನು ಸಂತುಷ್ಟನಾಗಿದ್ದೇನೆ. ಸರ್ವ ವಿಧದಲ್ಲಿಯೂ ನನಗೆ ಇಕ್ಕಟ್ಟು ಬಂದರೂ ಸಂಕಟ ಪಡುವವನಲ್ಲ ಅಂತ ಹೇಳ್ತಾ ಇದ್ದಾನೆ. ನಮ್ಮಲ್ಲಿ ದೇವರ ಮಹಿಮೆಯನ್ನು ದೇವರು ತುಂಬಿಸಿದ್ದಾನೆ ಎಂದು ಪೌಲನು ಹೇಳ್ತಾ ಇದ್ದಾನೆ. ನನ್ನ ಪ್ರೀತಿ ದೇವಜನವೇ, ನಿಮ್ಮಲ್ಲಿ ನನ್ನಲ್ಲಿ ಆ ದೇವಾದಿ ದೇವನ ಮಹಿಮೆಯು ತುಂಬಲ್ಪಡಲಿಲ್ಲವಾದರೆ ಇಷ್ಟು ಮಾತ್ರ ಸಹಿಸಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇರಲಿಲ್ಲ. ನಾನು ಪ್ರಾರ್ಥಿಸ್ತೇನೆ, ಕರ್ತನ ಕೈಲೊಪ್ಪಿಸಿಕೊಡುತ್ತೇನೆ. ನೀವು ನಾನು ಈ ಮಣ್ಣಿನ ಮಡಿಕೆಯಾದ ಮಣ್ಣಿನ ನಿಕ್ಷೇಪದಲ್ಲಿ ದೇವರ ಮಹಿಮೆಯನ್ನು ತುಂಬಲಿ. ಆಗ ಈ ಎಲ್ಲ ಪರಿಸ್ಥಿತಿಗಳನ್ನು ಎದುರಿಸಲಿಕ್ಕೆ ಸಾಧ್ಯವಾಗ್ತದೆ, ಜಯಿಸಲಿಕ್ಕೆ ಸಾಧ್ಯವಾಗ್ತದೆ. ಆತ್ಮನ ಶಕ್ತಿಯು ನಿಮಗೆ ಆ ದೇವಾದಿ ದೇವನು ಅನುಗ್ರಹಿಸಿಕೊಡಲಿ. ಪ್ರಾರ್ಥಿಸೋಣ. ಪ್ರೀತಿಯ ಯೇಸುವೆ, ಈ ಮಣ್ಣಿನ ಘಟಕಗಳು ಈ ಮಣ್ಣಿನ ದೇಹದಲ್ಲಿ ನಿನ್ನ ಮಹಿಮೆಯನ್ನಿಟ್ಟು ಸಹಿಸಲಾರದ ಕಷ್ಟಗಳನ್ನು ಸಹಿಸುವಂತೆ ನಿನ್ನ ಆತ್ಮನ ಶಕ್ತಿಯನ್ನು ನಮಗೆ ಸುರಿಸಿದ್ದಕ್ಕಾಗಿ ನಿಮಗೆ ಕೋಟಿ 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 ವಂದನೆಗಳು. ಹೌದು ದೇವರೇ, ಯಾವಾಗಲೂ ನಾವು ಬಿಟ್ಟು ಹೋಗಬೇಕಾಗಿತ್ತು. ದೇವರೇ, ಸಾಕಾಗಿ ಹೋಗ್ತಾ ಇತ್ತು. ಆಗಲ್ಲ, ಎಷ್ಟೋ ಸಾರಿ ನನ್ನ ಕೈಲಾಗಲ್ಲ ಅಂತ ನಾವು ಬಿಟ್ಟು ಬಿಟ್ಟು ಇದ್ದೆವು. ಆದರೆ ನಿನ್ನ ಕೃಪೆಯೇ, ನಿನ್ನ ದಯೆಯೇ ನಮ್ಮನ್ನು ಆವರಿಸಿಕೊಂಡಿದೆ. ಕೊರತೆಗಳು ಬಂದಾಗಲೂ, ತಿರಸ್ಕಾರಗಳು ಬಂದಾಗಲೂ ನೀವು ನಮ್ಮನ್ನು ಕೈ ಬಿಡಲಿಲ್ಲ. ಈ ದಿನ ಈ ಪ್ರೀತಿಯ ದೇವಜನರು ಈ ವಾಕ್ಯಾನುಸಾರವಾಗಿ ಒಂದು ವೇಳೆ ಬಹಳ ಇಕ್ಕಟ್ಟಿನ ಪರಿಸ್ಥಿತಿಗಳಲ್ಲಿ ಇರಬಹುದು. ಆದರೆ ಸಂಕಟ ಪಡುವ ಬದಲಾಗಿ ಅದನ್ನು ಎದುರಿಸಿ, ಆ ಸ್ತ್ರೀ ಕುರಿತಾಗಿ ನೀವು ಹೇಳಿದ್ರಿ, ಬಲ ನಂಬಿಗಸ್ತಳಾದ ಆಳೆ, ಮಗಳೇ, ನಿನ್ನ ನಂಬಿಕೆ ಬಹಳ ದೊಡ್ಡದು, ಇಸ್ರಾಯೇಲರಲ್ಲಿ ಕೂಡ ಈ ಥರದ ನಂಬಿಕೆಯನ್ನು ನೋಡಲಿಲ್ಲ ಅಂತ ನೀವು ಆಕೆಯನ್ನು ಘನಪಡಿಸಿದರೆ, ತಿರಸ್ಕಾರದ ಜಾಗದಲ್ಲಿ ಆಕೆಗೆ ಸತ್ಕಾರವನ್ನು ಮಾಡಿದಿರಿ, ಹೊಗಳಿದಿರಿ. ಯೇಸುವೆ, ನಿಜವಾಗಿಯೂ ನಮ್ಮ ಜೀವಿತದಲ್ಲಿಯೂ ಕೂಡ ತಿರಸ್ಕಾರಕ್ಕೆ ಒಳಗಾಗಿದ್ದರೆ ಗಂಡನಿಂದಲೇ, ಮನೆಯಿಂದಲೇ, ಗಂಡನ ಮನೆಯಿಂದಲೇ, ಸಭೆಯಲ್ಲಿ, ಸಮಾಜದಲ್ಲಿ ಎಲ್ಲಿಯೋ ಕರ್ತನೆ ತಿರಸ್ಕಾರಕ್ಕೆ ಒಳಗಾಗಿದ್ದರೆ ಇವರ ಅವಮಾನ ಎಲ್ಲ, ತಿರಸ್ಕಾರ ಎಲ್ಲ ಸತ್ಕಾರವಾಗಲಿ, ಅನುಗ್ರಹವಾಗಲಿ, ಕೊರತೆಗಳೆಲ್ಲ ನೀಗಿಸಲ್ಪಡಲಿ, ಸಂಕಟಗಳೆಲ್ಲ ಸಂತೃಪ್ತಿಯಾಗಲಿ, ಸಮಸ್ಯೆಗಳೆಲ್ಲ ದೇವರೇ ಸಂತೋಷವಾಗಲಿ. ಕರ್ತನೆ, ನಿನ್ನ ಪ್ರೀತಿಯುಳ್ಳ ಕರಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಅನಾರೋಗ್ಯದ ಕೊರತೆ ನೀಗಲಿ, ಸಾಲದ ಕೊರತೆ ನೀಗಲಿ, ಪ್ರೀತಿ ಇಲ್ಲದಿರುವ ಕೊರತೆ ನೀಗಲಿ. ಕರ್ತನೆ, ಮದುವೆ ಆಗಬೇಕಾದವರಿಗೆ, ಜಾಬ್ ಬೇಕಾದವರಿಗೆ, ಕರ್ತನೆ ಅಪ್ಪ ಗರ್ಭಫಲ ಬೇಕಾದವರಿಗೆ, ಸಾಲಗಳಿಂದ ಬಿಡುಗಡೆ ಬೇಕಾದವರಿಗೆ, ಜ್ಞಾನ ಬೇಕಾದವರಿಗೆ ಎಲ್ಲವನ್ನು ಒದಗಿಸಿಕೊಡಪ್ಪ. ದೇವರೇ, ಇವರ ವಿಶ್ವಾಸವು ಬಲವಾಗಲಿ, ಸಂಕಟಗಳು ಸಮಸ್ಯೆಗಳು ಇವರನ್ನೇನು ಮಾಡದ ಹಾಗೆ ಬಲವಾಗಿ ದೃಢವಾಗಿ ಬಲಪಡಿಸು ಎಂದು ಪ್ರಾರ್ಥಿಸ್ತಾ ಇದ್ದಾನೆ. ಇವರನ್ನು ನೋಡಿದ ಯಾರಾದರೂ ನಿಮ್ಮ ನಂಬಿಕೆ ದೊಡ್ಡದು ಎಂದು ಹೇಳಬೇಕಪ್ಪ. ಯೇಸುವೆ, ನೀವು ಆ ಸ್ತ್ರೀಯ ಬಗ್ಗೆ ಹೇಳಿದ ಹಾಗೆ ತಿರಸ್ಕಾರವಿದ್ದಾಗಲೂ ಕಷ್ಟ ಇದ್ದಾಗಲೂ ನಮ್ಮನ್ನು ನೀನು ಬಲಪಡಿಸು. ಪ್ರಾರ್ಥನೆ ಕೇಳಿದ್ದೀರಾ, ನಿಮಗೆ ಕೋಟ್ಯಾನುಕೋಟಿ ವಂದನೆಗಳು. ಯೇಸುವಿನ ಅತ್ಯುನ್ನತವಾದ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನರೇ, ಕರ್ತನ ಈ ವಾಕ್ಯದಂತೆ ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord Jesus.